Friends, welcome to Sushma ಅಡುಗೆ ಮನೆ. ಇವತ್ತು ನಮ್ಮ ಮಗನೇ ಮ್ಯಾಗಿ ಮಾಡ್ತಾನಂತೆ. ಯಾವ ಥರ ಮಾಡ್ತಾನೆ ಅಂತ ನೋಡೋಣ, ಆಯಿತಾ?
ಹಾಯ್ ಫ್ರೆಂಡ್ಸ್, ನಾನು ಮಾಡ್ತೀನಿ ನೋಡಿ. ಮಾಮಿ, ನಾನೇ ಮಾಡ್ತೀನಿ ಬಾ ಮಾಮ್.
ಹ್ಞೂ, ಬಾ ಮಾಡು. ಫ್ರೆಂಡ್ಸ್, ಇವಾಗೆಲ್ಲ ಮ್ಯಾಗಿ ಹಾಕ್ಕೊತಾ ಇದ್ದಾನೆ ತಟ್ಟೆಗೆ. ಅವನೇ ಮಾಡಬೇಕು, ಅವನೇ ಮಾಡಬೇಕು ಅಂತ ಹೇಳ್ತಾ ಅವನೇ. ಏನು ಮಾಡಬೇಕಪ್ಪ ಮ್ಯಾಗಿ? ಎಲ್ಲ ಅಲ್ಲಿ ಹಾಕ್ಕೊಂಡಿದ್ಯಾ ಕಟ್ ಮಾಡಿಕೊಂಡು? ಹಾಂ, ಮತ್ತೇನು ಮಾಡಬೇಕು?
ಫಸ್ಟು
ಹ್ಞೂ.
ನೀರು ಹಾಕಬೇಕು.
ಹ್ಞೂ.
ಕಾಯ್ಬೇಕು. ಆಮೇಲೆ
ನೆನ್ಸ್ಕೊಬೇಕಾ? ಆಮೇಲೆ?
ಆಮೇಲೆ ಫುಲ್ಲು ಕಾದ ಗಂಟ ಕಾಯಬೇಕು.
ಹ್ಞೂ. ನೀರು ಕಾಯೋ ಗಂಟ ಕಾಯಬೇಕಾ?
ಹ್ಞೂ.
ಹ್ಞೂ, ಎಷ್ಟು ನಿಮಿಷ ಬೇಕು ಕಾಯೋಕ್ಕೆ?
5 ನಿಮಿಷ.
ಹ್ಞೂ, 5 ನಿಮಿಷ ಸಾಕಾ?
ಹ್ಞೂ.
ಹ್ಞೂ, ಸರಿನಪ್ಪ. 5 ನಿಮಿಷ ಆದಮೇಲೆ ನೀರು ಕಾಯ್ತೈತೆ. ನೀರು ಎಷ್ಟು ಹಟ್ಕೊಂಡಿದ್ಯಾ? ಒಂದು ಚಂಬು.
ಈಗ ಮ್ಯಾಗಿಯನ್ನು ಮುರ್ಕೊಳ್ಳಬೇಕು.
ಹ್ಞೂ, ಮೆತ್ತಗೆ ಮುರಿ, ಎಲ್ಲ ಚೆಲ್ಲೋತೈತೆ. ಮೆತ್ತಗೆ ಮೆತ್ತಗೆ. ಅಮ್ಮನೂ ಹಿಂಗೆ ಮುರಿದು ಎಲ್ಲ ವೇಸ್ಟ್ ಮಾಡ್ತೈತಾ? ಹಾಂ, ಮಾಡಲ್ಲ ತಾನೇ? ಮತ್ತೆ ನೀನು ಯಾಕೆ ಎಲ್ಲ ಮುರಿದು ವೇಸ್ಟ್ ಮಾಡ್ತಾಯಿದ್ಯಾ?
ಹ್ಞೂ.
ಮುರಿಯೋಕ್ಕಾಗ್ತೈತಾ? ಮುರ್ಕೊಡ್ಲಾ?
ಮನೆಕಾತೈತಿ.
ಹ್ಞೂ, ಮತ್ತೆ ಮಸಾಲೆ ಕಟ್ ಮಾಡ್ಕೊ, ತಟ್ಟೆಲಿ ಹಾಕೋ. ಅಯ್ಯೋ, ಕರೆಂಟ್ ಹೋಯ್ತೆ.
ಬೇಕಾಗಿತ್ತು. ಈಗ ಮಸಾಲ ಪುಡಿಯನ್ನು ಕಟ್ಟು ಮಾಡಿ ಹಾಕೊಳ್ಳಬೇಕು ಒಂದು ಪ್ಲೇಟ್ ಒಳಗೆ. ಫ್ರೆಂಡ್, ಏನು ಬರುತ್ತೆ ಹಾಕೊಂಡಿದ್ದೀರಾ?
ಈಗ ಮಸಾಲೆ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ಯಾ?
ಈಗ ಫ್ರೆಂಡ್, ಹಾಕೊಂಡಿದ್ದೀನಿ.
ಹ್ಞೂ, ಸರಿ.
ಈಗ ಒಂದು ಸ್ವಲ್ಪ ಹೊತ್ತು ಕಾಯಬೇಕು.
ಇನ್ನೂ ಕಾಯಬೇಕಾ? ಕಾದೈತಲ್ಲ.
ಈಗ ಒಂದು ಸ್ವಲ್ಪ ಕಾದಿದೆ.
ಹ್ಞೂ.
ಈಗ ಎಲ್ಲವನ್ನು ಹಾಕೊಳ್ಳಬೇಕು.
ಕರೆಂಟ್ ಬೇರೆ ಹೋಗ್ಬಿಟ್ಟೈತೆ ಫ್ರೆಂಡ್ಸ್, ಕತ್ಲು. ಇದೇ ಟೈಮ್ಗೆ ಹೋಗ್ತೈತೆ ಯಾವಾಗಲೂ.
ಫ್ರೆಂಡ್ಸ್, ಈಗ ಕುದೀತಾ ಇದೆ.
ಮ್ಯಾಗಿ ಮಸಾಲ.
ಈಗ ಮ್ಯಾಗಿ ಮಸಾಲನ್ನು ಹಾಕ್ಕೊಳ್ಳಬೇಕು.
ಆಮೇಲೆ?
ಆಮೇಲೆ ತಿರ್ಗಾ ಮಿಕ್ಸ್ ಮಾಡಬೇಕು.
ಎಷ್ಟು ನಿಮಿಷ ಇದು? 5 ನಿಮಿಷ ಅಂದ್ಬಿಟ್ಟು 15 ನಿಮಿಷ ಆತೈತೆ.
ಇನ್ನು 5 ನಿಮಿಷದಲ್ಲಿ ರೆಡಿ ಆಗುತ್ತೆ ಅದಕ್ಕೆ.
5 ನಿಮಿಷ ಅಂದೆ, ಮತ್ತು 15 ನಿಮಿಷ ಆತೈತೆ ಇದು ಮಾಡೋಕೆ. ಏನು ಮಾಡೋದು? <laughs> ಇಲ್ಲ ಹೇಳು, ಏನು ಮಾಡೋದು?
ಏನು ಮಾಡೋದು, ಕುದಿಯೋದು ಲೇಟ್ ಆಗುತ್ತೆ ಅದಕ್ಕೆ.
ಸರಿನಪ್ಪ, ಮಾಡು ಮಾಡು. ರೆಡಿ ಆಯ್ತಾ ಮ್ಯಾಗಿ?
ಈಗ ರೆಡಿ ಆಗಿದೆ ಫ್ರೆಂಡ್ಸ್, ಈಗ ತಿನ್ನೋದೆ.
ಹೌದಾ? ಆಫ್ ಮಾಡೋದಾ ಗ್ಯಾಸು?
ಹ್ಞೂ.
ಮಾಡು ಮತ್ತೆ. ತಿನ್ನೋದೇನಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ನನ್ನ ಮಗ ಮಾಡಿರೋ ಹಿಪ್ಪಿ ಮ್ಯಾಗಿ ಸೂಪರಾಗಿದೆ. ಈಗ ತಟ್ಟೆಗೆ ಹಾಕ್ಕೊಂಡು ತಿನ್ನೋದೇ ಅಂತೆ. ಬನ್ನಿ ತಿನ್ನೋಣ.
ಈಗ ಯಮಿ ಯಮಿ ಮ್ಯಾಗಿ ಟೇಸ್ಟ್ ನೋಡೋಣ.
ರೆಡಿ ಆಯಿತು. ಟೇಸ್ಟ್ ಬೇರೆ ನೋಡೋದಾ? ಬಿಸಿನಾ?
ಹ್ಞೂ.
ಚೆನ್ನಾಯ್ತಾ?
ಚೆನ್ನಾಗಿದೆ.
ಕರೆಂಟ್ ಬೇರೆ ಇಲ್ಲ. ಸರಿ, ಓಕೆ ಫ್ರೆಂಡ್ಸ್, ಬಾಯ್. ನನ್ನ ಮಗ ಮಾಡಿರೋ ಮ್ಯಾಗಿ ನೋಡಿ ತಿನ್ನಿ, ನೀವು ತಿನ್ನಿ. Okay friends, bye bye madam.
Bye.